ಪುರಮ್ಮು, ಬೈಯಪ್ಪನಹಳ್ಳಿ, ಈ ಗುಂಡೂರು, ಇಲ್ಲೆಲ್ಲ ಒಂದು ಗುಂಡೂರು ಆಯ್ತು, ಮಂಡೂರು ಎಲ್ಲ ಸರಿನಾ? ಇವರೆಲ್ಲ ಹೆಂಗೆ ಅಂದರೆ ನಮಗೆ ಟಾರ್ಚರ್ ಟೀಮ್ ಇದು. ಯಾವ ಥರ ಟಾರ್ಚರು ಅಂದರೆ, ಕೂತ್ಕೊಂಡು ಈ ನೆಲ ಬಗಿತಾವ್ರು ನೋಡಿ ಅಲ್ಲಿ, ನೋಡಿ ಇಲ್ಲಿ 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 ಹೆಂಗೆ ಅಂದರೆ ಕಮ್ಮಿ ಅಲ್ಲ, ನನಗೆ ಹೆವಿ ಟಾರ್ಚರ್ ಕೊಡ್ತಕ್ಕಂಥದ್ದೇ ಇವರು. ಈ ನೆಮ್ಮದಿಯಾಗಿ ಇರೋಕೆ ಬಿಡಲ್ಲ, ಊಟ ಮಾಡೋಕ್ಕೆ ಬಿಡಲ್ಲ. ಬರಲ್ವಾ? ಆಗಲ್ವಾ? ಹಾಂ, ಬರಲ್ವಾ? ಅಷ್ಟೇನಾ? ಹಾಂ, ಅಷ್ಟೇನಾ? ಹಾಂ, ಆಯ್ತು ಬಿಡಿ.
ಅಣ್ಣಯ್ಯ ಸಗಣಿ ಎತ್ಬೇಕು, ಜಾಗ ಬಿಡು, ಯಾರ ಮಕ್ಕೋಗ್ದವ್ರು.
ಹಿಂಗೆ ಹಾಂ ನೋಡಿ ಹಿಂಗೆ. ಹಾಂ, ಸರಿನಾ? ನೋಡ್ಕೊಂಬಿಡಿ. ಓಕೆ. ಓ ಶಾಸ್ತ್ರಿ ನೋಡಿ, ನಮ್ಮ ಶಾಸ್ತ್ರಿಗಳನ್ನ ಮಾತಾಡ್ಸಿಲ್ಲ ಅಂತ ಪಾಪ ಬೇಜಾರು ಮಾಡ್ಕೊಂಬಿಟ್ಟವ್ರೆ ಶಾಸ್ತ್ರಿಗಳ.
ಶರತ ಇಲ್ಲಿ
ನೋಡಿ, ನಮ್ಮ NS farmer ಪಾಪ ಶರತ್ ಅವ್ರನ್ನೂ ಕೂಡ ಕೇಳ್ತಿದ್ದಾರೆ, ಅವ್ರಿಗೆ ಎಷ್ಟು ಬೇಡಿಕೆ ಇದೆ ಅನ್ನೋದಕ್ಕೆ ಇದೊಂದೇ ಸಾಕ್ಷಿ ಪಾಪ. ಹೌಲ ಹೌಲ
ಎಲ್ಲ ಒಂದೇನಾ ಇದು?
ನೋಡ್ತಾ ಇರ್ಬೋದು ಸ್ನೇಹಿತರೆ, ಜನ ಎಷ್ಟು ಒಂದು ಹಳ್ಳಿಕಾರ ದನಗಳಿಗೆ ಖುಷಿ ಪಡ್ತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಮನೆಯಲ್ಲಿ ತಾತಿರ ಕಾಲದಲ್ಲಿ, ಅಪ್ಪತ್ತಿರ ಕಾಲದಲ್ಲಿ ಅವರು ಸಾಕ್ತಿದ್ರು. ಇವತ್ತು ಅದಿಲ್ಲ. ಬೆಂಗಳೂರು ಪೇಟೆಗೆ ಬಂದು ಎಲ್ಲ ಸಿಟಿ ಜೀವನಕ್ಕೆ ಹೊಂದ್ಕೊಬಿಟ್ಟಿದ್ದಾರೆ. ಆ ಸಿಟಿ ಜೀವನಕ್ಕೆ ಹೊಂದ್ಕೊಂಡಾಗ ಏನಾಗುತ್ತೆ ಅಂದರೆ ಎಲ್ಲರಿಗೂ ಅಷ್ಟೇ ಒಂದು ಪ್ರೀತಿ ಅನ್ನೋದು ಜಾಸ್ತಿ ಆಗುತ್ತೆ. ಅದರಲ್ಲೂ ಹಳ್ಳಿಕಾರ ಅನ್ನೋ ಒಂದು ಪದಕ್ಕೆ ಏನು ನಾಟಿ ಎತ್ತುಗಳು ಅಂತ ಹೇಳ್ತೀವೋ ಅದಕ್ಕೆ ಒಂದು ತುಂಬಾ ಅದ್ಭುತವಾದ ವೇದಿಕೆ ಇದೆ. ಅದರಲ್ಲಿ ನಮಗೆ ಅನಿಸಿದ ಹಾಗೆ ಅವರು ತೋರಿಸ್ತಕ್ಕಂಥ ಪ್ರೀತಿ ಆಗ್ಬೋದು, ಅವುಗಳು ಅಷ್ಟೇ ತುಂಬ ಚೆನ್ನಾಗಿ ಹೊಂದ್ಕೊಂತವೆ. ಹೊಂದ್ಕೊಳ್ಳೋದ್ರಿಂದ ತುಂಬ ಒಂದು ಖುಷಿ ಆಗುತ್ತೆ.
ಎಷ್ಟಪ್ಪ ಗಂಟು
ನೋಡ್ತಾ ಇರ್ಬೋದು ಆ ಜನರು, ಹಳೆಯ ನೆನಪುಗಳು, ಅವರು ಚಿಕ್ಕ ವಯಸ್ಸಲ್ಲಿ ಸಾಕಿರ್ತಕ್ಕಂಥ ರೀತಿ ಅದನ್ನೆಲ್ಲ ನೆನೆಸ್ಕೊಂಡು ಇಷ್ಟು ಒಂದು ದೊಡ್ಡ ಸಮಾರಂಭದಲ್ಲಿ ಪಾಲ್ಗೊಂಡಾಗ ನಿಮ್ಮ ಜೊತೆ ಅವರು ಇದು ಮಾಡ್ತಾರೆ, ಸೇರ್ತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಅಣ್ಣ ಒಂಚೂರು ಸೈಡ್ಗೆ ಹೋಗು.
ತರ ಬಿಡಿ, ಮೂಗ್ ತರ ಹಿಡಿಬೇಡಿ, ಅಲ್ಲೇ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ.
ಲಿಟಿಗೇಷನ್ ಬೇರೆಯವ್ರಿಗೆ ಆಪಿಡ್ಬೇಕು.
ಅಣ್ಣ, ಮೊದಲನೇದಾಗಿ ನಮಸ್ಕಾರ. ನಿಮ್ಮ ಹೆಸರು, ನಿಮ್ಮ ಊರು, ನಿಮ್ಮ ಅಡ್ರೆಸ್ಸು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ಬೇಕು.
ನಮ್ಮ ಹೆಸರು ಯಶವಂತ ಅಂದ್ಬಿಟ್ಟು, ಗುಂಡೂರು.
ಯಾಕೆಂದ್ರೆ ಇಲ್ಲಿ ಊಟ ಹಾಕಿದ್ದಾರೆ ಕೃಷಿ ಮೇಳದಲ್ಲಿ, ಗಟ್ಟಿಯಾಗಿ ಮಾತಾಡಿ.
ಆಯ್ತು, ಮಾತಾಡೋಣ.
ಓಕೆ
ನಮ್ಮ ಹೆಸರು ಯಶವಂತ.
ಓಕೆ ಬರುತ್ತೆ. ಅಂದರೆ ಬೆಂಗಳೂರು ಸಿಟಿ ಒಳಗಡೆ ಈ ಥರದೊಂದು ಜೊತೆ ಎತ್ತುಗಳನ್ನ ಸಾಕಾಟ ಮಾಡೋದಕ್ಕೆ ನಿಮ್ಗೆ ಹೇಗೆ ಅನ್ಸುತ್ತೆ?
ಅಣ್ಣ, ಈ ಒಂದೇ ಜೊತೆ ಅಲ್ಲ ಅಣ್ಣ, ಮನೇಲಿ ಇನ್ನ 5 ಜೊತೆ ಅಣ್ಣ.
ಟೋಟಲ್ 5 ಜೊತೆ ಇದ್ದಾವೆ.
ಮನೇಲಿ ಇವು ಬಿಟ್ಟು ಇನ್ನ 5 ಜೊತೆ ಇದೆ.
ಇವು ಬಿಟ್ಟು ಇನ್ನೂ 5 ಜೊತೆ ಇದ್ದಾವೆ. ಅಂದರೆ ನೀವು ಬಿಗ್ಗೆಸ್ಟ್ ಕೋಟ್ಯಾಧಿಪತಿ ಅಂತ ಅನ್ಬೋದು ನಾವು, ಖುಷಿ ಆಗುತ್ತೆ. ಓಕೆ, ಈ 5 ಜೊತೆನ ಇವಾಗ ಟೋಟಲಿ ನೀವು ಇಲ್ಲಿ GKVK ಕರ್ಕೊಂಬಂದಿರೋದಾ ಅಥವಾ ಇದು ಒಂದೇ ಜೊತೆನಾ?
ಒಂದೇ ಜೊತೆ ಅಣ್ಣ.
ಒಂದೇ ಜೊತೆ. ನಿಮ್ಗೇನು ಅನ್ಸುತ್ತೆ ರೈತರ, ನಮ್ಮ ರೈತರ ರೆಸ್ಪಾನ್ಸ್ ಹೆಂಗಿದೆ ನಿಮಗೆ?
ಖುಷಿ ಅನ್ಸುತ್ತೆ. ರೆಸ್ಪಾನ್ಸ್ ಚೆನ್ನಾಗಿದೆ.
1 ಕೋಟಿ ಇಲ್ಲೇ ಐತೆ, 4 ಕೋಟಿ ಮನೇಲಿ ಐತೆ ಅಂತ ಹೇಳಂಗ್ ಇಷ್ಟಪಡ್ತೀನಿ ನಾನು.
ಹಂಗೆ. ಓಕೆ, ಇವಾಗ GKVK ಬಂದಿರೋದು ಇದೇ ಮೊದಲನೇ ವರ್ಷನಾ? ಇದಕ್ಕೂ ಮುಂಚೆ ಏನಾರ ಪಾರ್ಟಿಸಿಪೇಟ್ ಮಾಡಿದ್ರಾ?
ಇದೇ ಮೊದಲನೇ ವರ್ಷ.
ಇದೇ ಮೊದಲನೇ ವರ್ಷ. ಏನು ಅನ್ಸುತ್ತೆ ನಿಮಗೆ?
ಖುಷಿ ಆಗುತ್ತೆ.
ಖುಷಿ ಆಗುತ್ತೆ. ಪ್ರತಿ ವರ್ಷ ನೀವು ಬಂದು ನೋಡ್ಕೊಂಡು ಹೋಗ್ತಿದ್ರಿ, ಈ ವರ್ಷ ನೀವು ಬಂದಿದ್ದೀರಾ
ಹೋದ ವರ್ಷ ಇಲ್ಲಿ ಬಂದು ಇಲ್ಲೇ ಎತ್ತು ತಗೊಂಡ್ರಿ.
ಎತ್ತು ತಗೊಂಡಿದ್ದು.
ಈ ಎತ್ತು.
ಹಾಂ, ಅಂದರೆ ನೀವು 120 ಊಟ ಮಾಡಿರೋದು ಆಮೇಲೆ.
ಇಲ್ಲ, ಈ ಜೊತೆಲಿತ್ತು, ಜೊತೆ ತಗೊಂಡಿದ್ರಿ.
ಓಕೆ
ನಾವು ಜಾತ್ರೆ ಮಾಡಿ ಈ ಜೊತೆನ ನಂದೀಪವ್ರಿಗೆ ಕೊಟ್ರಿ, ತಿಂಗಳು ನಂದೀಪವ್ರಿಗೆ.
ಓಕೆ, ಅವ್ರ ಕಡೆಯಿಂದ ಕೂಟ ಮಾಡಿ ಮತ್ತೆ ನೀವು ತೊಗೊಂಬಂದಿದ್ದೀರಾ.
ಅವರು ಊಟ ಮಾಡ್ಕೊಂಡಿದ್ರು.
ಓಕೆ, ಇದಕ್ಕೆಲ್ಲ ಏನು ತಿಂಡಿನ ಕೊಟ್ಟು ಮನೇಲಿ ಸಾಕ್ತೀರಾ?
ನಾವು ತಿಂಡಿ ರವೆ ಬೂಸ, ಚಕ್ಕೆ ಬೂಸ, ಕಳ್ಳೆ ಹೊತ್ತು, ಕಳ್ಳೆಪುರಿ, ಜೋಳದ ನುಚ್ಚು.
ಓಕೆ ಓಕೆ, ಅದು ಬಿಟ್ಟರೆ ಹಾಲು ಬೆಣ್ಣೆ ಅಂತ ಏನು ಕೊಡಲ್ವಾ?
ಹಾಲು ಬೆಣ್ಣೆ ಏನಿಲ್ಲ. ಬೆಳಗ್ಗೆ ಹೊತ್ತು ರವೆ ಗಂಜಿ ಕೊಡ್ತೀವಿ.
ಬೆಳಗ್ಗೆ ಹೊತ್ತು ರವೆ ಗಂಜಿ ಕೊಡ್ತೀರಾ. ಓಕೆ, ಅದನ್ನು ಬಿಟ್ಟರೆ ನೀವು ಇದನ್ನು ವ್ಯವಸಾಯಕ್ಕೆ ಏನಾರ ಯೂಸ್ ಮಾಡ್ತೀರಾ ಎತ್ತುಗಳನ್ನು?
ಕೆಲಸ ಇದ್ರೆ ನಾವು ಯೂಸ್ ಮಾಡ್ತೀವಿ.
ನಿಮ್ಮ ಕೆಲಸ ಇದ್ದಾಗ ನೀವು ಯೂಸ್ ಮಾಡ್ತೀರಾ, ಬಟ್ ಶೋಕಿಗೆ ಅಂತಲೇ ಏನು ಸಾಕಿಲ್ಲ.
ನಮ್ದು ಮಾತ್ರ ಶೋಕಿಗೆ ಸಾಕಿರೋದು. ನಮ್ದು ಏನಾದ್ರು ಕೆಲಸ ಇದ್ರೆ ಸಣ್ಣ
ಅಲ್ಲಲ್ಲ, ನಾನು ಕೇಳ್ತಾ ಇರೋದು ಇವುಗಳಲ್ಲಿ ವ್ಯವಸಾಯವನ್ನ ಮಾಡ್ತೀರಾ ನೀವು?
ಮಾಡ್ತೀವಿ.
100% ಶೋರಾ? ನಿಮ್ಮ ಮನೆಗೆ ವಿಸಿಟ್ ಕೊಟ್ಟರೆ ತೋರಿಸ್ತೀರಾ ನೀವು?
ತೋರಿಸ್ತೀರಿ, ಗ್ಯಾರಂಟಿ.
ಗ್ಯಾರಂಟಿ ನಂಬಬೋದಾ?
ನಂಬೋದು, ಬನ್ನಿ.
ಯಾಕೆಂದರೆ ಜನ ನೋಡ್ತಾ ಇರ್ತಾರೆ.
ಹಾ, ಗ್ಯಾರಂಟಿ 100%.
100%. ಯಾಕೆಂದರೆ ಈ ವರ್ಷ GKVK ಬಂದಿರತಕ್ಕಂಥ ಅಷ್ಟು ದನಗಳು ನಾನು ಅನ್ಕೊಂಡಂಗೆ ಎಲ್ಲರೂ ನೋಡ್ತಾ ಇದ್ದೀನಿ, ಎಲ್ಲ ಒಳ್ಳೆ ದೊಡ್ಡ ದೊಡ್ಡ ಪ್ಲೇಯರ್ಸೇ ಬಂದಿರೋದು, ಕೋಟ್ಯಾಧಿಪತಿಗಳನ್ನೇ. ನಮಗೆ ಅನುಮಾನ ಆಗ್ತಿರೋದೇನೆಂದರೆ ರೈತರುಗಳು ಬಂದಿದ್ದಾರಾ ಇಲ್ವಾ ಅನ್ನೋದು ಸ್ವಲ್ಪ ಇದಾಗ್ತಿದೆ. ಅದಕ್ಕೆ ನಿಮ್ಮ ಮನೆಗೂ ಕೂಡ ನಾನು 100% ಭೇಟಿ ಕೊಡ್ತೀನಿ, ಸರಿನಾ?
ಬನ್ನಿ, ಆಯ್ತು, ತೋರಿಸ್ತೀರಿ.
ಕೊಟ್ಟಾಗ ನೀವು ಇದರಲ್ಲಿ ವ್ಯವಸಾಯ ಮಾಡಿರೋದನ್ನು ನನಗೆ ಹೇಳಬೇಕು, ತೋರಿಸ್ಬೇಕು.
ಆಯ್ತು, ತೋರಿಸ್ತೀವಿ.
ಓಕೆ, ಇವಾಗ ನೀವು ಇದನ್ನು ಸಾಕಾಟ ಮಾಡ್ತಾ ಇದ್ದೀರಲ್ಲ, ಪ್ರತಿ ವರ್ಷ ಇದೇ ಥರ ಸಾಕಾಟ ಮಾಡ್ತೀರಾ?
ನಾವು ಪ್ರತಿ ವರ್ಷ ಇದೆ ಸರ್.
ಹಿಂಗೆ ಇರುತ್ತೆ ಮನೇಲಿ.
ಹಿಂಗೆ.
ಇದನ್ನು ಬಿಟ್ಟರೆ ಎಷ್ಟು ಜೊತೆ ಎತ್ತುಗಳಿದೆ?
ಇವು ಬಿಟ್ರೆ 5 ಜೊತೆ ಇದೆ ಮನೇಲಿ.
5 ಜೊತೆ ಎತ್ತುಗಳೇ. ಅಂದರೆ ನಾಟಿ ಹಸುಗಳನ್ನು ಸಾಕಿಲ್ಲ,
ನಾಟಿ ಹಸು ಒಂದ್ ಜೊತೆ ಇದೆ.
ಅದು ಕೂಡ ಒಂದು ಜೊತೆ ಇದ್ದಾವೆ.
ಒಂದ್ ಜೊತೆ ಒಂದು ಒಂಟಿ.
ಒಂದು ಜೊತೆ ಒಂದು ಒಂಟಿ ಹಸುಗಳಿದೆ, ಜೊತೆಗೆ ಬೀಜದೋರಿ
ಬೀಜದೋರಿ ಎರಡಿದ್ದು ಒಂದು ಕೊಟ್ಟೆ, ಇನ್ನೊಂದಿದೆ.
ಇನ್ನೊಂದಿದೆ. ಓಕೆ, ಇವಾಗ ನಿಮಗೆ ಈ GKVKಯಲ್ಲಿ ಪ್ರತಿ ವರ್ಷ ಬರ್ತಿದ್ರಿ ಹೋಗ್ತಿದ್ರಿ, ಈ ವರ್ಷ ಇಲ್ಲಿ ಉಳ್ಕೊಂತ ಇದ್ದೀರಾ, ಎಷ್ಟು ದಿನ ಆಗಿದೆ ಈಗ ಬಂದು?
ಬಂದು ಇದು ಎರಡನೇ ದಿನ.
ಇದು ಎರಡನೇ ದಿನ. ಓಕೆ, ಇಲ್ಲಿನ ನಿಮಗೆ ನೀರಾಗ್ಬೋದು, ಲೈಟಿಂಗ್ ಆಗ್ಬೋದು, ಸ್ಟಾಲ್ ವ್ಯವಸ್ಥೆ ಆಗ್ಬೋದು, ನಿಮಗೆ ಊಟದ ವ್ಯವಸ್ಥೆ ಆಗ್ಬೋದು, ದನಗಳಿಗೆ ಬೇಕಾಗಿರ್ತಕ್ಕಂಥ ಫೆಸಿಲಿಟಿ ಆಗ್ಬೋದು, ಎಲ್ಲ ಕೃಷಿ ವಿದ್ಯಾಲಯದಿಂದ ಸಿಕ್ಕಿದೆಯಾ ನಿಮಗೆ?
ಹಾ, ಸಿಕ್ಕಿದೆ. ನೀರು ಎಲ್ಲ ಸಿಕ್ಕಿದೆ, ನೀರು ಮೇವು ಎಲ್ಲ.
ಯಾವುದಕ್ಕೂ ಏನು ತೊಂದರೆ ಇಲ್ಲ?
ತೊಂದ್ರೆ ಅವ್ರದ್ದೇನು ತೊಂದರೆ ಇಲ್ಲ, ಏನು ತೊಂದರೆ ಇಲ್ಲ.
ಎತ್ತುಗಳಿಗೆ ಯಾವುದೇ ರೀತಿಯಾದ ಪ್ರಾಬ್ಲಮ್ಸ್ ಇಲ್ಲ ನಿಮಗೆ? ಈ ಯಾವುದೇ ಒಂದು ಬೇಕು ಅಂದ್ರೂ ನಿಮಗೆ ಫೆಸಿಲಿಟಿ ಸಿಕ್ಕಿದೆ.
ಹಾ, ಫೆಸಿಲಿಟೀಸ್ ಇದೆ, ಖುಷಿ ಆಗುತ್ತೆ.
ತುಂಬ ಒಂದು ಖುಷಿ ಆಗ್ತಿದೆ ಹಾಗಾದರೆ. ಓಕೆ, ಇದನ್ನು ನೀವು ತೊಗೊಂಡಿರೋದು ಏನು ಬೆಲೆಗೆ?
ಇವು ತಗೊಂಡಿರೋದು 5.75.
5.75 ಲಕ್ಷ. ಓಕೆ, ಇವಾಗ ನೀವು ಯಾರಾದರೂ ಕೇಳಿದ್ರೆ ಏನು ಬೆಲೆ ಹೇಳ್ತಾ ಇದ್ದೀರಾ?
12 ಲಕ್ಷ ಹೇಳ್ತಾ ಇದ್ದೀವಿ.
12 ಲಕ್ಷ ಹೇಳ್ತಾ ಇದ್ದೀರಾ. ಯಾಕೆ ಇಷ್ಟೊಂದು ಬೆಲೆಗಳಲ್ಲಿ ವೇರಿಯೇಷನ್ನು
ಇವಾಗಿರೋ ಇದಕ್ಕೆ,
ಯಾಕೆ
ಇವಾಗಿರೋ ಬೆಲೆಗೆ
ಇವಾಗಿರೋ ಬೆಲೆಗೆ? ಅಂದರೆ ಈಗ ಸಣ್ಣ ರೈತ 12 ಲಕ್ಷ ಬಂಡವಾಳ ಹಾಕಿ ನಿಮ್ಮ ಹತ್ರ ತೊಗೊಂಡೋಗಿ ಹೆಂಗೆ ವ್ಯವಸಾಯ ಮಾಡೋದು ಮತ್ತೆ?
ಎತ್ತಿಲ್ಲ ಅಲ್ಲ ಅಣ್ಣ, ಎತ್ತೆಲ್ಲ ನೆಸಿಸೋತಾ ಇದೆ, ಎಲ್ಲ ನೆಸಿಸೋತಾ ಇದೆ,
ಎತ್ತು ಆ ಥರ ಅಂದರೆ ನಿಮ್ಮ ಪ್ರಕಾರ ಆ ಥರ ಸಂತತಿ ಕುಗ್ತಾ ಇದೆ ಕೆಳಗಡೆ ಅಂತ, ಒಳ್ಳೆ ಎತ್ತು ಯಾವುದು ಇಲ್ಲ ಅಂತ.
ಕೂಗ್ತಾ ಇದೆ. ಎತ್ತು ಒಳ್ಳೆ ಎತ್ತು ಯಾವ್ದು ಇಲ್ಲ.
ಓಕೆ, ಈ GKVKಗೆ ಈ ವರ್ಷ ಬೆಂಗಳೂರು ನಗರಕ್ಕೆ ಸಂಬಂಧಪಟ್ಟಂಗೆ ಎಷ್ಟು ಜೊತೆ ಎತ್ತುಗಳು ಬಂದಿದ್ದಾವೆ?
ಎರಡು ಜೊತೆ ಬಂದಿದೆ ಅಣ್ಣ.
2 ಜೊತೆ ಎತ್ತುಗಳು. ಅಂದರೆ ಪ್ರತಿ ವರ್ಷ ಎರಡೇ ಜೊತೆನೇ ಬರೋದಾ ಅಥವಾ ಇನ್ನೂ ಜಾಸ್ತಿ ಬರುತ್ತಾ, ಬೇರೆ ಕಡೆಯಿಂದ ಬರುತ್ತಾ?
ಒಂದು ಇಲ್ಲಾಂದ್ರೆ ಎರಡು ಜೊತೆ ಬರುತ್ತೆ.
ಒಂದು ಇಲ್ಲ ಎರಡು ಜೊತೆ. ನಿಮಗೆ ಇದು ಮೊದಲನೇ ವರ್ಷ ನಿಮಗೆ ಕೊಟ್ಟಿರೋದು. ನೀವು ಮೂಲತಃ ರೈತರು ಅಂತ ಹೇಳಿದಿರ, ವ್ಯವಸಾಯ ಮಾಡ್ತೀನಿ ಅಂತ, ನೀವು ಜಮೀನಿದೆ ಎಲ್ಲ ವ್ಯವಸಾಯ ಮಾಡ್ತೀನಿ ಅಂತ. ಆದಷ್ಟು ನನ್ನ ಪ್ರಕಾರ ಮುಂದಿನ ವರ್ಷಗಳಲ್ಲಿ ಬೆಂಗಳೂರು ನಗರದಲ್ಲಿ ಸಾಕಿರ್ತಕ್ಕಂಥವ್ರಿಗೆ 5 ರಿಂದ 6 ಜೊತೆ ಎತ್ತುಗಳಿಗೆ ಚಾನ್ಸ್ ಕೊಟ್ಟರೆ ನಿಮ್ಮಲ್ಲಿ ಏನು ಬೆಂಗಳೂರು ಲೋಕಲಲ್ಲಿ ಯೂಸ್ ಮಾಡ್ಕೊತಾರ ಇದನ್ನು?
ಯೂಸ್ ಮಾಡ್ಕೊಂತಾರಣ್ಣ.
ಇದಾರ ಸಾಕುವಂತಕ್ಕಂಥ ಜನ ಇದ್ದಾರಾ?
ಅಣ್ಣ ಒಬ್ರಲ್ಲ 10-15 ಜನ ಇದ್ದಾರೆ ಜನ ನಮ್ಮ ಬೆಂಗಳೂರಲ್ಲಿ.
10-15 ಜನ ಇದ್ದಾರೆ. ಯಾರು ಅಂತ ಏನಾದ್ರು ಅಟ್ಲೀಸ್ಟ್ ಹೆಸರು ಹೇಳ್ಬೋದಾ, ಗೊತ್ತಿದೆಯಾ?
ಹೆಸರು ಬೇಡ ಅಣ್ಣ, ಯಾಕೆ ಹೆಸರು ಬೇಡ,
ಓಕೆ, ಅಂದರೆ 100% ಸಾಕೋರು ಇದ್ದಾರೆ.
ಹೆಸರೆಲ್ಲ ಬೇಡ. ಸಾಕೋರು ಇದ್ದಾರೆ,
ನೆಕ್ಸ್ಟ್ ಚಾನ್ಸ್ ಕೊಟ್ಟರೆ ಅದನ್ನು ಉಪಯೋಗ ಮಾಡ್ಕೊತಾರೆ.
ಉಪಯೋಗ ಮಾಡ್ಕೊಂತಾರೆ.
ಓಕೆ, ಇವಾಗ ಎತ್ತುಗಳನ್ನು ನೀವು ಸಾಕಿದ್ದೀರಾ, ತಿಂಡಿ ಕೊಡ್ತೀರಾ, ವ್ಯವಸಾಯ ಮಾಡ್ತೀರಾ, ಎಲ್ಲ ಮಾಡ್ತೀರಾ. ಈ ಕೊಂಬುಗಳು ಇಷ್ಟು ಸ್ಟ್ರೈಟಾಗಿ ಬರುತ್ತಲ್ಲ, ಹೇಗೆ?
ಲೋಕೇಶ್ ಅಣ್ಣ ಇದ್ದಾನೆ, ಲೋಕೇಶ್ ಅಣ್ಣ ಅವರು ಇದ್ದಾರೆ, ಕೊಂಬಣ್ಣವ್ರು ಅವರು ರಾಮನಗರ.
ಓಕೆ, ಓ ನಮ್ಮ ಹೆಸರು ಅವರೇ.
ನಿಮ್ಮ ನೀನೇ ನೀವೇ, ನಿಮ್ಮ ಹೆಸರೆಲ್ಲ ನೀವೇ ಆಫ್ ಮಾಡ್ಬಿಟ್ರಲ್ಲಿ
ಓಕೆ, ಈಗ ಅಂದರೆ
ಅಣ್ಣ. ನಾವು ಅವ್ರೆ, ನಾವು ಆಫ್ ಮಾಡ್ಬಿಡ್ತೀವಿ ಇಲ್ಲಿ ಮಾತ್ರ.
ಅಲ್ಲ, ಯಾಕೆ ಅಂತಂದರೆ ನೀವು ಇಷ್ಟು ಸ್ಟ್ರೈಟಾಗೆಲ್ಲ ಮಾಡಿಸಿದಿರಲ್ಲ, ಅದಕ್ಕೆ ಡೌಟ್ ಬಂತು, ಯಾವ ಥರ ಇರ್ಬೋದು ನೀವು ಒಂದು ಮೈಂಡಲ್ಲಿ ಅಂತ, ಅದಕ್ಕೆ ಕೇಳ. ಹಾಂ, ಆ ಥರ. ಓಕೆ, thank you ಸ್ನೇಹಿತರೆ. ಬನ್ನಿ ಅವ್ರನ್ನ ಸ್ಟಾಲಲ್ಲಿ ಭೇಟಿ ಮಾಡೋಣ, ಹಾಗೆ ಕಂಟಿನ್ಯೂಟಿಲಿ.
ಇರ್ಗುರ ಈಗ ಈ ಪಕ್ಕ
ಕೋಟ್ಯಾಧಿಪತಿಗಳೇ, ಅಖಾಡದಲ್ಲಿ ಆಡ್ತಕ್ಕಂಥವ್ರೆ ಈ ವರ್ಷ GKVKಯಲ್ಲಿ ನಿಂತಿರ್ತಕ್ಕಂಥದ್ದು ಮೊದಲನೇದಾಗಿ. ಯಾಕೆ ಅಂತಂದರೆ, ಯಾಕೆ ನಾವು ಕೋಟಿ ಅಂತ ಹೇಳ್ತಿದ್ದೀವಿ ಅಂದರೆ, ಅವ್ರಿಗೆ ದುಡ್ಡು ಅನ್ನೋದು ಲೆಕ್ಕ ಇಲ್ಲ, ಎತ್ತು ಅನ್ನೋದು ಲೆಕ್ಕ ಅನ್ನೋ ಒಂದು ಕಾರಣಕ್ಕೆ ಇವತ್ತು ಚೆನ್ನಾಗಿ ಸಾಕಿದ್ದಾರೆ. ಅದಕ್ಕೆ ಒಂದು ಖುಷಿ ನಮಗೆ. ಮೊದಲಾಗಿ ನೀವು ಎಷ್ಟು ವರ್ಷದಿಂದ ಈ ದನಕರಗಳನ್ನು ಸಾಕ್ತಾ ಇರೋದು?
ಅಣ್ಣ, ನಂಗೆ ಹಂಗೆ ರಾತ್ರಿ ಎಡಿಟ್ ಮಾಡಕ್ ಬೇಕಿರಣ.
15 ವರ್ಷದಿಂದ ಸಾಕ್ತೀವಿ. ನಮ್ಮ ತಂದೆಯವರು ಸಾಕ್ತಿದ್ರು, ಆಮೇಲೆ ನಮ್ಮ ತಾತವರು ಸಾಕ್ತಿದ್ರು.
ಓಕೆ, ತಾತ ಅವರು ಸಾಕ್ತಿದ್ರು, ತಂದೆಯವರು ಸಾಕ್ತಿದ್ದಾರೆ, ಹಾಗೆ ನೀವು ಕೂಡ ಇವತ್ತು ಸಾಕ್ತಿದ್ದೀರಾ. ಜೊತೆಗೆ ಇವಾಗ ಇಷ್ಟು ದೊಡ್ಡ ಮಟ್ಟದ ಎತ್ತುಗಳನ್ನು ನೀವು ಸಾಕ್ತಿದ್ದೀರಲ್ಲ, ನಿಮಗೆ ಯಾರು ತುಂಬಾ ಇದ್ರ ಬಗ್ಗೆ ಒತ್ತನ್ನು ಕೊಟ್ಟು ಇನ್ಸ್ಪಿರೇಷನ್ ಆಗಿದ್ದವರು?
ನಮ್ಮ ತಂದೆನೆ.
ಅಪ್ಪ. ಅಪ್ಪ ನಿಮಗೆ ಎಲ್ಲ ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ, ಹಾಗಾಗಿ ಇದು ಮಾಡ್ತೀವಿ.
ಅಪ್ಪನೇ.
ನೀವು ಆಲ್ಮೋಸ್ಟ್ ಅಲ್ಲಿ
ಆಮೇಲೆ ಇನ್ನೊಬ್ರು ನಮ್ಮ ಇವರು ನಮ್ಮಪ್ಪ ಫ್ರೆಂಡ್.
ಅಪ್ಪ ಫ್ರೆಂಡು. ಓಕೆ, ಆಲ್ಮೋಸ್ಟ್ ಅಲ್ಲೂ ನನ್ನ ಒಂದು ಇದು, ನೀವು ಎತ್ತಿನ ಫೀಲ್ಡಿಗೆ ಯಾಕೆ ಬಂದ್ರಿ?
ಎತ್ ಫೀಲ್ಡ್ ಅಂತ ಏನಿಲ್ಲ ಅಣ್ಣ, ಮನೆಯಲ್ಲಿ ಎತ್ತಿತ್ತಲ್ಲ ಆ ಇದ್ರಿಗೆ ಆ ಕ್ರೇಜಿಂದಾನೆ.
ಇವಾಗ ನಾನು ಆಗಲೇ ನಿಮ್ಮನ್ನು ಕೇಳಿದೆ, ಅಣ್ಣ ನೀವು ಈ ಎತ್ತುಗಳಲ್ಲಿ ವ್ಯವಸಾಯ ಮಾಡ್ತೀರಿ ಅಂತ, ಮಾಡ್ತೀವಾ ಅಂತ ಕೇಳಿದೆ.
ಮಾಡ್ತೀವಿ.
ನಾನು ಕೇಳಿದಾಗ ನಿಮಗೇನಾದ್ರು ಬೇಜಾರು ಅನ್ನಿಸ್ತಾ?
ಏನ್ ಬೇಜಾರೇನಿಲ್ಲ.
ನಾನು ಏನಕ್ಕೆ ಈ ಮಾತನ್ನು ಕೇಳಿದೆ ಅಂತಂದರೆ, ಇವತ್ತು ನಮ್ಮ ಸೋಷಿಯಲ್ ಮೀಡಿಯಾಗಿನ್ನ 100ಕ್ಕೆ 100% ತುಂಬ ಸ್ಪೀಡಾಗಿರ್ತಕ್ಕಂಥದ್ದು ಸೋಷಿಯಲ್ ಮೀಡಿಯಾ. ಪ್ರತಿ ಒಂದು ಜನಗಳ ಕೈಯಲ್ಲೂ ಮೊಬೈಲ್ ಇರೋದ್ರಿಂದ ಸೋಷಿಯಲ್ ಮೀಡಿಯಾ ಮುಂದಿದೆ. ಸೋಷಿಯಲ್ ಮೀಡಿಯಾ ಇದೆ ಅಂದ್ಬಿಟ್ಟು, ಜೋಬಲ್ಲಿ ದುಡ್ಡಿದೆ ಬ್ಯಾಂಕಲ್ಲಿ ಅಂದ್ಬಿಟ್ಟು, ತಂದೆ ತಾತಂದಿರು ಮಾಡಿಟ್ಟಿರ್ತಕ್ಕಂಥ ಆಸ್ತಿ ಅವತ್ತು 100 ರೂಪಾಯಿ ಇದ್ದದ್ದು ಇವತ್ತು ಸ್ಕ್ವೇರ್ ಫೀಟು 10,000 ಆಗಿದೆ, 20,000 ಆಗಿದೆ. ಅಲ್ಲೆಲ್ಲ ಒಂದು 10 ಸ್ಕ್ವೇರ್ ಫೀಟು ಅಥವಾ 10 ಗುಂಟೆನೋ ಮಾರಿಬಿಟ್ರೆ ಒಂದು ತಟ್ಟೆ ತುಂಬ ದುಡ್ಡು ಬರುತ್ತೆ ಅನ್ನೋ ಲೆಕ್ಕಾಚಾರಕ್ಕೆ ಕೆಲವು ಜನ ಮಾತಾಡಿದ್ದಾರೆ. ತಟ್ಟೆ ತುಂಬ ದುಡ್ಡನ್ನು ತಂದು ಜೋಡಿಸಿದ್ದಾರೆ, ದೊಡ್ಡ ದೊಡ್ಡ ಎತ್ತುಗಳನ್ನು ತಂದು ಕಟ್ಕೊತಿದ್ದಾರೆ. ಆ ಎತ್ತುಗಳನ್ನು ತಂದು ಕಟ್ಕೊಂಡ್ಮೇಲೆ ಅದರಲ್ಲಿ ವ್ಯವಸಾಯ ಮಾಡ್ತಾರೋ ಇಲ್ವೋ ಅಂತ ಗೊತ್ತಾಗಬೇಕಲ್ಲ. ಆ ಕಾರಣಕ್ಕೆ ನಾನು ಆ ಮಾತನ್ನು ಕೇಳಿದೆ.
ಆಯ್ತು.
ಯಾಕೆಂದರೆ ಅದು ಜನರಿಗೂ ಅರ್ಧ ಅರ್ಥ ಆಗಬೇಕು. ಸುಮ್ಮನೆ ದೊಡ್ಡ ಎತ್ತ ತೊಗೊಂಡೋಗಿ ಕಟ್ಟಿದ್ದಾರೆ ಅಂದರೆ ಏನಂತಾರೆ, ಅವ್ರ ಮನೇಲಿ ದುಡ್ಡಿತ್ತು ಅದಕ್ಕೆ ತೊಗೊಂಡೋಗಿ ಕಟ್ಕೊಂಡಿದ್ದಾರೆ ಅಂತಾರೆ. ಅದಕ್ಕೆ ಮೂಲ ಕಾರಣ ವ್ಯವಸಾಯ ಮಾಡ್ತಾರೆ ಇಲ್ವೋ ಅಂತ ಗೊತ್ತಾಗಬೇಕಲ್ಲ.
ಆ ಥರ ಏನಿಲ್ಲ ಅಣ್ಣ, ಆ ಥರ ಏನಿಲ್ಲ, ವ್ಯವಸಾಯ ಮಾಡ್ತೀವಿ ನಾವು. ನಮ್ಮ ಮನೆ ಮಟ್ಟಕ್ಕೆ ನಾವು ಮಾಡ್ಕೊಂತೀವಿ ಅಷ್ಟೇ.
ನಿಮ್ಮ ಮನೆ ಮಟ್ಟಕ್ಕೆ ಮಾಡ್ಕೊಂತೀರ.
ನಾವು ಬೇರೆಯವ್ರಿಗೆ ಯಾರಿಗೂ ಹೋಗಲ್ಲ, ನಮ್ಮ ಮನೆ ಮಟ್ಟಕ್ಕೆ ನಾವು ಮಾಡ್ತೀವಿ.
ಯಾಕೆಂದರೆ ಮೊನ್ನೆ ಲಾಸ್ಟ್ ಟೈಮ್ ನಾನು ಬಂದಾಗ ನೋಡಿದೆ, ಕೊಂಬಾಡಕ್ಕೆ ಬಂದ ದಿನ ಜೋಳ ಕುಯ್ಕೊಂಬಂದದ್ದನ್ನು ಅಲ್ವಾ, ಅದೇ ಕಾರಣಕ್ಕೆ. ಹಾಗೆ ಇವಾಗ ನೀವು ಈ ಫೀಲ್ಡಲ್ಲಿದ್ದೀರಾ, ಹೆಸರು ಮಾಡ್ತಾ ಇದ್ದೀರಾ ಅಲ್ವಾ, ನೀವು ಯಾವ ಜಾತ್ರೆಗಳಿಗೋಸ್ಕರ ಒತ್ತು ಕೊಟ್ಟು ನೀವು ಇದನ್ನು ಸಾಕ್ತಿದ್ದೀರಾ?
ನಾವು ಸಪ್ಲಮ್ಮ ಒಂದೇ,
ನೀವು ಆಲ್ಮೋಸ್ಟ್ ಅಲ್ಲಿ ಸಪ್ಲಮ್ಮ ಒಂದೇ ಜಾತ್ರೆ ಮಾಡೋದು,
ಸಪ್ಲಮ್ಮ ಒಂದೇ ನಾವು. ಆಮೇಲೆ ಸಿದ್ಧಗಂಗೆಗೆ ಹೋಗ್ತೀವಿ.
ಸಿದ್ಧಗಂಗೆಗೆ ಹೋಗ್ತೀರಾ ಅಂದರೆ ಎತ್ತುಗಳು ಹೋಗ್ತವ?
ಎಲ್ಲಾ ಜಾತ್ರೆ ನೋಡ್ತೀವಿ,
ಹಾಂ,
ಆದ್ರೆ ಸಪ್ಲಮ್ಮ ಒಂದೇ,
ಮಾಡೋದೊಂದೇ
ಸಪ್ಲಮ್ಮ ಒಂದು ಜಾತ್ರೆ ಗ್ರ್ಯಾಂಡಾಗಿ ಮಾಡ್ತೀರಾ ಸಿದ್ಧಗಂಗೆ.
ಸಿದ್ಧಗಂಗೆ
ಓಕೆ, ಈ ಜಾತ್ರೆಗಳನ್ನು ಮಾಡ್ತಿರ್ತೀರಲ್ಲ, ನಿಮಗೆ ಫ್ರೆಂಡ್ ಸರ್ಕಲಲ್ಲಿ ಹೇಗೆ ಸಪೋರ್ಟ್ ಇದೆ?
ಚೆನ್ನಾಗಿ ಸಪೋರ್ಟ್ ಎಲ್ಲರೂ ಚೆನ್ನಾಗಿ
ಇವಾಗ ಇಲ್ಲಿ ಹೆಂಗೆ GKVKಲಿ ಇದ್ದೀರೋ ಹಂಗೆ ಅಲ್ಲ, ಆಲ್ಮೋಸ್ಟ್ ಅಲ್ಲೂ ಜನಸಂಖ್ಯೆ ಸ್ವಲ್ಪ ಕಡಿಮೆ ಇದೆ, ಇನ್ನೂ ಒಂದು ಅರ್ಧ ಬರಬೇಕಿತ್ತು, ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ ಅಲ್ವಾ.
ಹಂಗೆ ಎಲ್ಲ ಸಪೋರ್ಟ್ ಇದೆ, ಎಲ್ಲ ಚೆನ್ನಾಗಿದೆ. ಏನಿಲ್ಲ,
ಅಂದರೆ ಫ್ರೆಂಡ್ ಸಪೋರ್ಟು ನಿಮಗೆ ತುಂಬಾ ಚೆನ್ನಾಗಿದೆ, ಏನೂ ತೊಂದರೆ ಇಲ್ಲ.
ತೊಂದರೆ.
ಓಕೆ, ಈಗ ನೀವು ಫಸ್ಟು ವರ್ಷ ಇದು GKVKಗೆ ಕಾಲಿಟ್ಟಿರ್ತಕ್ಕಂಥದ್ದು, ಕೃಷಿ ಮೇಳಕ್ಕೆ ಬಂದಿದ್ದೀರಾ. ಇಲ್ಲಿಗೆ ಬರಬೇಕು ಅಂತ ನಿಮ್ಗೆ ಯಾಕೆ ಅನ್ನಿಸ್ತು?
ನಾವು ಬೆಂಗಳೂರ್ದಲ್ಲ, ಅದಕ್ಕೆ ನಾವು ಬರೋಣ ಅಂತ, ನಮ್ಗೆ ನಾವು ಒಂದ್ಕಿತ ಹಾಕೋಣ ಅಂತ ನಾವು ಬಂದಿದ್ವಿ.
ಓಕೆ, ನಿಮಗೆ ಖುಷಿ ಬಂತ ಇದರಲ್ಲಿ?
ನಾವು ಖುಷಿ
ಹೇಗೆ ಹೇಗೆ ಅದು ಖುಷಿ ಅನ್ನೋದು ನಿಮ್ಗೆ ಹೆಂಗೆ ಅನ್ನಿಸ್ತು?
ಈಗ ಜನ ಬಂದ್ ಎತ್ ನೋಡ್ತಾವ್ರೆ, ಎತ್ ಬಿಡಿಸ್ತವ್ರೆ, ಫೋಟೋ ತಗೊಂತವ್ರೆ.
ಜನ.
ಮನೇಲಿ ಇದ್ರೆ ಯಾರು ಬಂದ್ ನೋಡೋರು?
ಆ ಥರ.
ಅದೊಂದು
ಅದೊಂದು ಖುಷಿ. ಓಕೆ, ಈಗ ನೀವು ನಿಮ್ಮ ಮನೆಯಲ್ಲಿ ಸಾಕಿರ್ತಕ್ಕಂಥ ಎತ್ತುಗಳಲ್ಲಿ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಕಡೆ ಮಳೆ ಎತ್ತುಗಳೇ ಸಾಕಿದ್ರಾ ಅಥವಾ ಎರಡಲ್ಲೋ ನಾಲ್ಕಲ್ಲೋ ಅಲ್ಲಾಗ್ದಿರೋ ಈ ಥರ ಇದ್ದಾವ?
ಎಲ್ಲ ಭಾಗದಲ್ಲೂ ಇದೆ. ಎರಡಲ್ಲೂ ಇದೆ, ಅಲ್ಲಾಗ್ದಿರೋ ಕರು ಇದೆ, ನಾಲ್ಕಲ್ಲೂ ಇವೆ, ಒಂದು ಬೀಜದವರು ಇದೆ, ಕಡೆ ಮಳೆನೂ ಇದೆ.
ಎಲ್ಲ ಭಾಗದಲ್ಲೂ ಇದೆ. ಓಕೆ ಓಕೆ, ಈ ಎತ್ತುಗಳು ಯಾವ ಹಲ್ಲಿನಲ್ಲಿವೆ?
ಕಡೆ
ಕಡೆ ಹಲ್ಲಲ್ಲಿ ಇದ್ದಾವೆ. ಇವಾಗ GKVK ಬಂದ್ರಿ, ನಿಮ್ಗೊಂದು ಖುಷಿ ಸಿಕ್ತು, ಇದನ್ನು ಮುಂದುವರಿಸ್ಬೇಕು ಅಂತ ಅನ್ಸುತ್ತಾ ಅಥವಾ ಮುಂದಿನ ದಿನಗಳಲ್ಲಿ ಇನ್ನೂ ಜಾಸ್ತಿ ಅಂದರೆ 2 ಜೊತೆ 3 ಜೊತೆ ಆ ಥರ ತಂದು ಪ್ರದರ್ಶನಕ್ಕೆ ಕೊಟ್ಟು ಆ ಒಂದು ಬರ್ತಕ್ಕಂಥ ಪ್ರತಿಯೊಬ್ಬ ರೈತರಿಗೂ ಅದು ಅನುಕೂಲ ಆಗಬೇಕು ಅನ್ನೋ ರೀತಿ ಏನಾರ ಮಾಡಬೇಕು ಅಂತ ಆಸೆ ಇದೆಯಾ?
ಒಂದು ವರ್ಷ ಪರ್ಮಿಷನ್ ಕೊಟ್ರೆ ಇನ್ನೂ ಜಾಸ್ತಿ ಆಗೋಕ್ಕೂ ಇದೆ. ಎರಡು ಜೊತೆ ಅಲ್ಲ ಮೂರು ಜೊತೆನೂ ಹಾಕೋಕೆ ಪರ್ಮಿಷನ್ ಕೊಟ್ರೆ ಹಾಕ್ಬೋದು.
ಓಕೆ, ಅಂದರೆ ನಿಮ್ಮ ಪ್ರಕಾರ
ಪರ್ಮಿಷನ್ ಕೊಟ್ರೆ ಎಲ್ಲಾ ತಳಿನೂ ಹಾಕಕ್ ಕೊಟ್ರೆ ಹಾಕ್ಬೋದು. ಇವ್ರು ಯಾವ್ದೇ ಒಂದಕ್ಕೆ ಪರ್ಮಿಷನ್ ಕೊಡೋದಲ್ಲ. ಎಲ್ಲಾ ತಳಿ ಬೇಕಂದ್ರೆ ಹಾಕ್ಬೋದು. ಎಲ್ಲಾ ತಳಿನೂ ಒಂದೊಂದ್ ತಳಿ ಇದೆಯಲ್ಲ ಮನೆಯಲ್ಲಿ ಹಾಕ್ಬೋದು.
ಓಕೆ ಓಕೆ, ಈಗ ಎಲ್ಲ ತಳಿಗೆ ಪರ್ಮಿಷನ್ ಕೊಟ್ಟರು ಕೂಡ ನೀವು ಆ ತಳಿಗಳನ್ನು ನೀವು ಹಾಕೋದಕ್ಕೆ ನೀವು ರೆಡಿ ಇದ್ದೀರಾ. ಓಕೆ, ಅದೇ ರೀತಿ ಈಗ ಏನು ಈ ವರ್ಷದ ಮೊದಲಲ್ಲಿ ನೀವು ಬಂದಿರ್ತೀರಾ, ಈ ಹಬ್ಬವನ್ನು ಮಾಡಿರ್ತೀರಾ, ನಿಮಗೆ ಈ ಹಬ್ಬದ ಮುಖಾಂತರ ಏನಾದರೂ ಒಂದು ದೊರೆತಿದೆ ಅಂತಂದರೆ ಏನು ದೊರೆತಿರ್ಬೋದು ನಿಮಗೆ?
ಹೆಸರು ಎಂಜಾಯ್ಮೆಂಟ್ ಎಲ್ಲ ಅನುಕೂಲ ಆಗಿದೆ.
ಹೆಸರು ಅಥವಾ ಏನಾದ್ರು ಫೆಸಿಲಿಟಿ ಇನ್ನೂ ಕೊಡಬೇಕು ಅನಿಸಿದೆಯಾ?
ಒಂದೇ ಒಂದು ಅನುಕೂಲ ಅನನುಕೂಲ ಆಗಿದೆ, ಇನ್ನೆಲ್ಲ ಪರವಾಗಿಲ್ಲ. ಸ್ಟಾಲ್ ಮಾತ್ರ ಚೂರು ಚಿಕ್ಕದಾಗಿ ಮಾಡಿದ್ದಾರೆ ಅಷ್ಟೇ, ಅದೊಂದೇ.
ಚಿಕ್ಕದ್ ಮಾಡಿದಾರೆ ಅಷ್ಟೇ.
ಓಕೆ, ಹಾಗೆ ನೀರಿನ ಫೆಸಿಲಿಟಿ ಹೇಗಿದೆ?
ನೀರೆಲ್ಲ ಇದೆ, ಸ್ಟಾಲ್ ಒಂದೇ ಸ್ವಲ್ಪ ಚಿಕ್ಕದಾಗಿದೆ.
ಹಾಂ,
ಎತ್ತು ದೊಡ್ಡ
ಸ್ಟಾಲು ಅಂದರೆ ನಿಮ್ಮ ಪ್ರಕಾರ ಸ್ಟಾಲು ಹಸಿ ದೊಡ್ಡದಾಗಿ ಕೊಟ್ಟರೆ ಅನುಕೂಲ, ಅಂದರೆ ಎತ್ತುಗಳು ಗಾತ್ರ ಮತ್ತು ಎತ್ತರದಲ್ಲಿ ಜಾಸ್ತಿ ಇರೋದ್ರಿಂದ ನಿಮಗೆ ಅದು ಅನುಕೂಲ ಆಗತಕ್ಕಂಥ.
ಚೂರು ಚಿಕ್ಕದಾಯ್ತು, ಎತ್ ಮಲ್ಗಕ್ಕೆ ಎದ್ದೊಳಕ್ಕೆ ಚೂರು ಇದಾಯ್ತು.
ಅನುಕೂಲ ಆಮೇಲೆ ಕೇಳ್ಕೊಂಡಿದ್ದಕ್ಕೆ ಕೊಟ್ರು, ಅನುಕೂಲ ಮಾಡ್ಕೊಟ್ರು.
ಓಕೆ, ಅನುಕೂಲ ಮಾಡಿಕೊಟ್ಟಿದ್ದಾರೆ ಅಂದರೆ ಅದೇ ರೀತಿ ಎಲ್ಲರಿಗೂ ಕೂಡ ಮುಂದಿನ ದಿನಗಳಲ್ಲಿ ಮಾಡಿಕೊಡ್ಬೇಕು ಅನ್ನೋದು ನಿಮ್ಮ ಆಸೆ ಆಗಿದೆ.
ನಮ್ಮ ಆಸೆ ಅಷ್ಟೇ.
ಓಕೆ, ಈಗ ನೀವು